ಈ ಗೌರ್ಮೆಂಟ್ ಆ ಥರ ಮಾಡಿದೆಯಲ್ಲ, ಏನು ಮಾಡೋದು? ಮಿಡಲ್ ಕ್ಲಾಸ್ ಅವ್ರಿಗೆ ತುಂಬ ಕಷ್ಟ ಇದೆ.
ಅಕ್ಕ ಇದಾರೆ, ಅಕ್ಕನ ಮಾತಾಡ್ತೀನಿ. ಅಕ್ಕ ನಮಸ್ತೆ,
ನಮಸ್ತೆ ಮೇಡಮ್.
ಹೆಂಗಿದೆ ವ್ಯಾಪಾರ?
ವ್ಯಾಪಾರ ಎಲ್ಲ ಹಬ್ಬಕ್ಕೆ ಬೆಂಗಳೂರು ಕರ್ಗಕ್ಕೆ ಭರ್ಜರಿಯಾಗಿ ವ್ಯಾಪಾರ ಆಗಿದೆ. ಬಟ್ ಜನದ ಜೀವನದಲ್ಲಿ ಹೇಳ್ಬೇಕಾದ್ರೆ ನಾನು ನಾಲ್ಕು ಮಾತಾಡ್ಬೋದಾ?
ಏ ನಾಲ್ಕಲ್ಲ ರೀ, ನಿಮ್ಗೆ ಕೊಡ್ತೀನಿ, ಮಾತಾಡಿ.
ಅದು ಇವಾಗ ಮನೆಯಲ್ಲಿ ಸಿಲಿಂಡ್ರಿಗಳು ದಿನ ಈ ಉಪಯೋಗ ಆಗೋದು ಅಲ್ವರಾ? ಅಕ್ಕಿ, ಬೇಳೆ, ತಿಂಡಿ ತಿನಿಸುಗಳದ್ದು ಸುಮಾರು ಬೆಲೆಗಳು. ಈ 25 ರೂಪಾಯಿ ಬಸ್ ಚಾರ್ಜ್ ಫ್ರೀಯಾಗಿ ಬಿಟ್ಬಿಟ್ಟು ಒಬ್ಬೊಬ್ರ ತಲೆ ಮೇಲೆ ಸಾವಿರ ಸಾವಿರ ರೂಪಾಯಿ ಬರೆ ಎಳ್ಕೊಂಡು ಬಂದ್ರೆ ಜೀವನ ಮಾಡೋದು ಹೆಂಗ್ ಜನ? ಒಬ್ಬರು ದುಡ್ದು ಮನೆಯಲ್ಲಿ 4 ಜನನ ಸಾಕ್ಬೇಕು ಅಲ್ವರಾ? ಯಜಮಾನ ಒಬ್ರು ಕೆಲ್ಸಕ್ಕೆ ಹೋದ್ರೆ ಇಬ್ರು ಮಕ್ಕಳು, ಹೆಂಡ್ತಿನ, ಮನೆ ಬಾಡಿಗೆ ಇಷ್ಟನ್ನು ಸಾಕ್ಬೇಕು. ಒಂದು ನೀರ್ ಬಿಲ್ ಕಟ್ಟೋದನ್ನು ಅದೂನು ಒಂದು ಪೇಮೆಂಟೆ ಅಲ್ವರಾ? ಕರೆಂಟ್ ಬಿಲ್ಲು, ನೀರ್ ಬಿಲ್ ಕಟ್ಟೋದು ಅದು ಒಂದು ಪೇಮೆಂಟ್ ಅಂತ ಕೊಟ್ರೇನೆ. ಈ ಸರ್ಕಾರ ಈ ಬಂದಾಗಿಂದ ಅವ್ರದೇ ಫೈಟಿಂಗ್ ಆಗಿದೆ. ಜನಗಳ ಮೇಲೆ ಏನಾಗ್ತಾ ಇದೆ ಡಿಪೆಂಡ್ ಅದು ಗೊತ್ತಿಲ್ಲ ಅವ್ರಿಗೆ. ಜನದ ಜೀವನ ಏನಾಗ್ತಾ ಇದೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಹೆಂಗೆ ಜೀವನ ಸಾಗಿಸ್ಕೊಂಡು ಹೋಗ್ಬೇಕು ಬಡವರು ಬಗ್ರು ಅದು ಗೊತ್ತಿಲ್ಲ. ಅವ್ರ ಮೇಲೆ ಇವ್ರ ಫೈಟಿಂಗು, ಇವ್ರ ಮೇಲೆ ಅವ್ರ ಫೈಟಿಂಗು, ಇದೆಲ್ಲ ಬಂದಿರೋದು ನಮ್ಗೆ, ನಮ್ಮ ತಲೆಗಳ ಮೇಲೇನೆ ಬಿದ್ದಿರೋದು ಭಾರ ಆಯ್ತಾ? ಈ ಬೆಲೆಗಳನ್ನೆಲ್ಲ ಕಡಿಮೆ ಮಾಡ್ಬಿಟ್ಟು ದಯವಿಟ್ಟು ಕೈ ಮುಗಿದು ಕೇಳ್ಕಂತೀನಿ, ಆ ಬಸ್ ನಿಲ್ಸ್ಬಿಡಿ ಸಿದ್ದರಾಮಯ್ಯ ಗೌಡ್ರೆ, ಆ ಬಸ್ ನಿಲ್ಸ್ಬಿಡಿ, ನಿಮ್ ಕೈ ಮುಗಿದು ಕೇಳ್ಕಂತೀನಿ. ಗಂಡು ಕುದುರೆಗಳು ಹಂಗ್ ಬರ್ತಾರೆ ಹೆಣ್ಮಕ್ಳು, ಬ್ಯಾಗಲ್ಲಿ ಏನು ತರಕಾರಿ ಇಲ್ಲ, ತಿಂಡಿ ತಿನ್ಸ್ಗಳಿಲ್ಲ, ಕೈ ಬೀಸ್ಕೊಂಡ್ ಬಾರಕ್ಕ ಬಾರಕ್ಕ ಅಂದ್ಬಿಟ್ಟು ಬಸ್ ಸ್ಟಾಪಲ್ಲಿ ಹೋಗಿ ನೋಡ್ತಾರೆ, ಬರೇ ಕೈಯಲ್ಲಿ ಬ್ಯಾಗ್ ಇರಲ್ಲ. ಏನಾನ ವ್ಯವಹಾರ ಏದೋ ಖರ್ಚು ತಗೊಂಡೋಗೋದು ಮನೆಗಳ್ಕ ಐಟಮ್ ಇದ್ರೆ ಬರ್ಬೇಕು ಮಾರ್ಕೆಟ್ಗೆ ಅಲ್ವಾ? ಯಜಮಾನಪ್ಪ ಮನೆಯಿಂದ ಕೆಲ್ಸಕ್ಕೋದ್ಮೇಲೆ ಅಕ್ಕ ಬಾ, ನಾನು ನೀನು ಎಲ್ಲ ಹೋಗಿ ಮಾರ್ಕೆಟ್ ಸುತ್ಕೊ ಬರೋಣ, ಆಧಾರ್ ಕಾರ್ಡ್ ತೋರಿಸ್ಬಿಟ್ಟು ದಯವಿಟ್ಟು ಇದೊಂದನ್ನು ನಿಲ್ಸ್ಬಿಡಿ, ನಿಮಗೆ ಕೈ ಮುಗಿದು ಕೇಳ್ಕೊಂತ ಇದ್ದೀನಿ. ನಾನೊಂದು ವ್ಯಾಪಾರಿ, ಹೂವ ವ್ಯಾಪಾರಿ. ನಾವು ಬೆಳಗ್ಗೆ ಎದ್ದು ಬಸ್ ಹತ್ತೀವಿ, ದಿನ ಬೆಳಗ್ಗೆ ಬಸ್ ಹತ್ತೀವಿ ನಾವು. ಸಿದ್ದರಾಮಯ್ಯ ಗೌಡ್ರೆ, ಮುಖ್ಯಮಂತ್ರಿಗಳೇ, ಈ ಬಸ್ಸನ್ನು ನಿಲ್ಸ್ಬಿಡಿ, ನಿಮಗೆ ದೊಡ್ಡ ನಮಸ್ಕಾರ ಮಾಡ್ತೀನಿ ನಾನು. ನಮ್ಗೆ ಸಾಕಾಗೋಗಿದೆ.
ಸರ್ ಅವ್ರು ಹೇಳಿದಾರೆ, ಈಗ ನೀವು ಹೇಳಿ.
ಇಲ್ಲ ಇಲ್ಲ, ನಾನು ಇಲ್ಲ ಇಲ್ಲ, ನಾನು ತಗೊಂಡ್ಮೇಲೆ ಏನು ಮಾತಾಡಲ್ಲ.
ಬನ್ನಿ ಬನ್ನಿ ಹೇಳಿ ಸರ್. ಓಕೆ ಸರ್, ಇಲ್ಲಿ ಆರಾಮ ಕೂತಿದ್ದೀರಾ, ಮೇಡಮ್ ಅವ್ರ ಮಾತನ್ನ ಹೇಳಿ ಮೇಡಮ್.
ಅವ್ರು ಹೇಳಿದ್ದೆಲ್ಲ ಓಕೆ ಮೇಡಮ್ ಅವರೇ.